Hi hello friends, welcome back to another vlog. ನಾನು ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಬೆ ಬೆಳಗ್ಗೆನೇ ನಾನು ಇವತ್ತು ವ್ಲಾಗ್ಸ್ನ ಶುರು ಮಾಡಿದೆ. ಬೆಳಗ್ಗೆ ನೋಡ್ಬೋದು ಇಲ್ಲಿ ನಾನು ಇದು ಬಟರ್ ಫ್ರೂಟ್ ಗಿಡ ಹಾಕಿದ್ನಲ್ಲ, ಎಷ್ಟೊಂದು ದೊಡ್ಡದಾಗಿ ಬೆಳೆದಿದೆ. ಅದ್ರ ಜೊತೆಗೆ ಸೊಪ್ಪೆಲ್ಲ ಬೆಳೆದಿದೆ. ಅದೇನು ಸೊಪ್ಪಂತ ಗೊತ್ತಿಲ್ಲ, ಅದರಿಂದ ಹಾಗೇ ಬಿಟ್ಟಿದ್ದೀನಿ, ಯಾರನ್ನಾದ್ರೂ ಕೇಳೋಣ ಅಂತ ಅಂದ್ಬಿಟ್ಟು. ಮತ್ತು ಇಲ್ಲಿ ಈ ಕಡೆ ಬಂದರೆ ಶಾವಂತಿಗೆ ಎಲ್ಲ ಮುಗ್ಬಿಟ್ಟು ಹೂವು ಬಿಡ್ತಾ ಇದೆ. ಅದರಿಂದ ಅದೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ತುಂಬಾ ಚೆನ್ನಾಗಿ ಬಿಟ್ಟಿದೆ. ಎಷ್ಟೊಂದು ದಿನ ಆಗಿತ್ತು, ಊರಿಂದ ಬಂದಮೇಲೆ ಹಾಕಿದ್ದು. ಇದೇ ಫಸ್ಟ್ ಟೈಮ್ ಹೂವು ಬಿಟ್ಟಿದ್ದು, ಅದರಿಂದ ಅದನ್ನು ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿಕೊಂಡೆ. ಇವಾಗ ಮಳೆಗಾಲ ಅಲ್ವಾ, ನಾ ತುಂಬಾ ಚೆನ್ನಾಗಿ ಗಿಡ ಬರುತ್ತೆ. ಹಾಕೋದಾದರೆ ನಾವು ಇವಾಗಲೇ ಹಾಕ್ಕೊಬೇಕು, ಇನ್ನು ಬೇಸಿಗೆ ಟೈಮಲ್ಲಿ ಹಾಕಿದರೆ ಚೆನ್ನಾಗಿ ಬರೋಲ್ಲ. ಅದಾದಮೇಲೆ ನಾನು ಇಲ್ಲಿ ತಿಂಡಿ ಮಾಡೋಣ ಅಂತ ಒಳಗಡೆ ಬಂದೆ. ತಿಂಡಿಗೆ ನಾನು ಇವತ್ತು ಪನ್ನೀರ್ ಮಸಾಲ ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಅದರಿಂದ ಅದನ್ನೇ ಮಾಡ್ತಾಯಿದ್ದೀನಿ. ಲಾಸ್ಟ್ ಡಿಮಾರ್ಟ್ಗೆ ಹೋದಾಗ ಪನ್ನೀರೆಲ್ಲ ತಂದಿದ್ನಲ್ಲ ಇತ್ತು, ಅದರಿಂದ ಅದನ್ನೇ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಒಂದು ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಬಿಟ್ಟು ಒಂಚೂರು ಚಕ್ಕೆ, ಏಲಕ್ಕಿ, ಲವಂಗ ಮತ್ತು ಪಲಾವ್ ಎಲೆ, ಚಕ್ರ ಮೊಗ್ಗು, ಗೋಡಂಬಿ, ಜೀರಿಗೆ, ಆಮೇಲೆ ಶುಂಠಿ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಎಲ್ಲನೂ ಚೆನ್ನಾಗಿ ಎಲ್ಲನೂ ಹಾಕ್ಕೊಂಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಗೋಡಂಬಿ ಒಂದು ಸ್ವಲ್ಪ ಬ್ರೌನ್ ಆದಮೇಲೆ ನೀವು ಟೊಮೊಟೊ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಅದು ಫ್ರೈ ಆದಮೇಲೆ ನಾನು ಒಂದು ಪ್ಲೇಟಿಗೆಲ್ಲ ತೆಗೆದ್ಬಿಟ್ಟು ಅದು ಒಂದು ಸ್ವಲ್ಪ ತಣ್ಣಗಾಗಲಿ ಅಂತ ಬಿಟ್ಟಿದ್ದೀನಿ. ಮತ್ತು ಅದೇ ಪ್ಯಾನ್ಗೆ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಒಂಚೂರು ಪಲಾವ್ ಎಲೆ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನನ್ನ ಹತ್ರ ಕ್ಯಾಪ್ಸಿಕಮ್ ಇರಲಿಲ್ಲ, ಅದರಿಂದ ಸ್ವಲ್ಪ ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಒಂದು ಸ್ಪೂನ್ ಖಾರದ ಪುಡಿ, ಒಂದು ಸ್ಪೂನು ಧನಿಯಾ ಪುಡಿ, ಹಾಗೆ ಒಂದು ಅರ್ಧ ಸ್ಪೂನು ಗರಂ ಮಸಾಲ ಹಾಕ್ಕೊಂಡು ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ರುಬ್ಬಿರೋ ಮಸಾಲೆ ಇರುತ್ತಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ಒಂದು ಐದು ನಿಮಿಷ ಅದನ್ನು ಕುದಿಸ್ಕೊಬೇಕು, ಹಸಿ ವಾಸನೆ ಹೋಗೋವರೆಗೂ. ಕುದಿಸ್ಕೊಬೇಕು ಅಂದರೆ ಏನೋ ಒಂದೆರಡು ನಿಮಿಷ ಆದರೂ ಸಾಕಾಗುತ್ತೆ ಅನಿಸುತ್ತೆ. ಯಾಕಂದರೆ ನಾವು ಮೊದಲೇ ಮಸಾಲೆ ಎಲ್ಲ ಹುರ್ಕೊಂಡಿದ್ದೀವಲ್ಲ, ಅದರಿಂದ ಹಸಿ ವಾಸನೆ ಏನಿರಲ್ಲ. ಸ್ವಲ್ಪ ಫ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಹಾಗೆ ಮಿಕ್ಸಿ ಜಾರಲ್ಲಿ ಉಳಿದಿರೋ ಇನ್ನೂ ಸ್ವಲ್ಪ ನಮಗೆ ಒಂದು ಸ್ವಲ್ಪ ಗ್ರೇವಿ ತೆಳು ಬೇಕಂದರೆ ನೀರು ಹಾಕ್ಕೊಂಡು ಅದಕ್ಕೂ ಹಾಕಿದ್ದೀನಿ. ಒಂದು ಸ್ವಲ್ಪ ಚೆನ್ನಾಗಿ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಬೇಕು. ಕುದಿಸ್ಕೊಂಡಾದಮೇಲೆ ನಾನು ಇಲ್ಲಿ ಪನ್ನೀರ್ ಕಟ್ ಮಾಡಿರೋದು. ಪನ್ನೀರು ಅಷ್ಟೇ ಕಟ್ ಮಾಡಿದ ತಕ್ಷಣ ಡೈರೆಕ್ಟಾಗಿ ನಾವು ಅಡುಗೆಗೆ ಹಾಕ್ಬಾರ್ದು. ಒಂದು ಸ್ವಲ್ಪ ನೀರಿಟ್ಟು ತಣ್ಣೀರಿಗೆ ಹಾಕ್ಕೊಂಡು ಅದಾದಮೇಲೆ ಒಂದು ಸ್ವಲ್ಪ ಸಾಫ್ಟ್ ಆಗುತ್ತೆ. ಅದಾದಮೇಲೆ ನಾನು ಗ್ರೇವಿಗೆ ಹಾಕ್ಕೊಂಡಿದ್ದೀನಿ. ಪನ್ನೀರ್ ಹಾಕ್ಕೊಂಡು ಅದ್ರ ಜೊತೆಗೆ ಒಂದು ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಂಡು ಆ ಫ್ರೆಶ್ ಕ್ರೀಮ್ ತಂದಿದ್ದೆ. ಸರಿ ಫ್ರೆಶ್ ಕ್ರೀಮ್ ಹಾಕಿ ನೋಡೋಣ ಟೇಸ್ಟ್ ಯಾವ ಥರ ಆಗುತ್ತೆ ಅಂತ ಹಾಕಿದೆ. ತುಂಬಾ ಚೆನ್ನಾಗಾಗಿತ್ತು. ಹೋಟೆಲ್ ಥರ ನಾವು ಇವಾಗ ಹೋಟೆಲಲ್ಲಿ ಹೋಟೆಲ್ಗಳಿಗೆಲ್ಲ ಹೋದರೆ ಪನ್ನೀರ್ ಗ್ರೇವಿಗೆ ಒಂದೆರಡು ಪೀಸು ಇರಲ್ಲ, ಅಷ್ಟಷ್ಟೆಲ್ಲ ರೇಟ್ ಕೊಟ್ಟು ತಿಂದು ಬರ್ತೀವಿ. ಆದರೆ ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬಾ ಈಸಿ ಆಗುತ್ತೆ, ಹಾಗೆಯೇ ಟೇಸ್ಟಿಯಾಗಿರುತ್ತೆ, ಹಾಗೆ ಕ್ಲೀನಾಗೂ ಇರುತ್ತೆ ಅಂತಲೇ ಹೇಳ್ಬೋದು. ಆದ್ದರಿಂದ ನೀವು ಈ ಥರದ್ದೆಲ್ಲ ಮನೆಯಲ್ಲೇ ಒಂದು ಸಲ ಒಂದು ಸಲ ಟ್ರೈ ಮಾಡಿ. ಈ ಪನ್ನೀರ್ ಮಸಾಲ ಗ್ರೇವಿ ನೀವು ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗೆ ಬಂದಿತ್ತು ಅಂತ ಅಂದ್ಬಿಟ್ಟು. ಸಾರಿ, ಅದೆಲ್ಲ ಆದಮೇಲೆ ಗ್ರೇವಿ ಎಲ್ಲ ಆಯಿತು. ಇವಾಗ ನಮ್ಮ ಮನೆಯವ್ರಿಗೆ ಬಾಕ್ಸಿಗೆ ಹಾಕಿ ಕಳಿಸ್ತಾ ಇದ್ದೀನಿ. ಹಂಗೆ ನನ್ನ ಮಗನ ಸ್ಕೂಲಿಗೆ ಬಿಟ್ಟು ಬರೋಕೆ ಹೋಗಿದ್ನಲ್ಲ, ಅವಾಗ ಆಗಿದ್ದು ಬೆಳಗ್ಗೆನೇ ಏಳುವರೆ ಏಳು ಮುಕ್ಕಾಲಿಗೆ ತುಂಬಾ ಟ್ರಾಫಿಕ್ ಜಾಮ್ ಆಗಿರುತ್ತೆ ನನ್ನ ಮಗನ ಸ್ಕೂಲ್ ಹತ್ರ. ಹೆಂಗಂದರೆ ರೋಡ್ ದಾಟೋಕ್ಕೆ ಆಗಲ್ಲ, ಅಲ್ಲೇ ಒಂದು ಐದರಿಂದ ಹತ್ತು ನಿಮಿಷ ಅಲ್ಲೇ ನಿಂತ್ಕೊಬೇಕು, ಆ ಥರ ಟ್ರಾಫಿಕ್ ಜಾಮ್ ಆಗಿರುತ್ತೆ. ಅದು ಸಿಂಗಲ್ ರೋಡ್ ಆಗಿರೋದ್ರಿಂದ ಇಷ್ಟೊಂದು ಟ್ರಾಫಿಕ್ ಜಾಮು. ಆಂಬುಲೆನ್ಸ್ ಬಂದಿದೆ, ಆಂಬುಲೆನ್ಸ್ ಹೋಗೋಕ್ಕೂ ಜಾಗ ಇಲ್ಲ. ಪಾಪ ಎಷ್ಟೊತ್ತು ಆಯಿತು ಆಂಬುಲೆನ್ಸ್ ಮೂವ್ ಆಗೋಕ್ಕೆ. ಪ್ರತಿ ಸರಿನೂ ಎಲ್ಲ ಕಡೆಯೂ ನಾವು ಕೇಳ್ತೀವಿ, ಆಂಬುಲೆನ್ಸ್ ಬಂದಾಗ ನಾವು ಜಾಗ ಬಿಡಬೇಕು ಅಥವಾ ಟ್ರಾಫಿಕ್ ಜಾಮ್ನ ಕ್ಲಿಯರ್ ಮಾಡಬೇಕು ಅಂತ. ಅಲ್ಲಿ ಕ್ಲಿಯರ್ ಮಾಡೋಕ್ಕೂ ಯಾರೂ ಇರಲ್ಲ, ಆಂಬುಲೆನ್ಸ್ ಹೋಗೋಕ್ಕೂ ಜಾಗ ಇರಲಿಲ್ಲ. ಸಿಂಗಲ್ ರೋಡು, ಎಲೆಕ್ಟ್ರಾನ್ ಸಿಟಿ ಕಡೆ ಎಷ್ಟು ಟ್ರಾಫಿಕ್ ಇರುತ್ತೆ ಅಂತ ನಿಮಗೆ ಗೊತ್ತಿರುತ್ತಲ್ವ. ಅದಾದಮೇಲೆ ನಾನು ಬರ್ತಾ ನಾನು ಸೊಪ್ಪೆಲ್ಲ ತೊಗೊಂಬಂದೆ. ಇವಾಗ ಮಳೆಗಾಲ ಆಗಿರೋದ್ರಿಂದ ಸೊಪ್ಪು ರೇಟೆಲ್ಲ ಒಂದು ಸ್ವಲ್ಪ ಕಡಿಮೆ ಆಗಿದೆ ಅಲ್ವಾ, ಆದ್ದರಿಂದ ಸೊಪ್ಪು ತೊಗೊಂಬಂದೆ. ಎಲ್ಲನೂ ಒಂದೊಂದು ಕಟ್ ತೊಗೊಂಬಂದೆ. ಅದಾದಮೇಲೆ ತಿಂಡಿ ತಿಂದುಬಿಟ್ಟು ಸೊಪ್ಪು ಬಿಡಿಸಿಡೋಣ ಅಂತ ಅಂದ್ಕೊಂಬಿಟ್ಟು ತಿಂಡಿ ತಿಂತೀನಿ. ಮತ್ತು ನನ್ನ ಮಗನ ಮಧ್ಯಾಹ್ನ ಹೋಗಿ ಕರ್ಕೊಂಬರ್ಬೇಕಲ್ಲ, ಆದ್ದರಿಂದ ಸ್ವಲ್ಪ ಬೇಗನೆ ತಿಂಡಿ ತಿಂದ್ಕೊಂಡೆ. ಮತ್ತು ವಾಕ್ ಆಗಿರುತ್ತಲ್ಲ, ಬೆಳಗ್ಗೆನೇ ಎದ್ದಿರ್ತೀನಿ ಒಂದು ಐದುವರೆಗೆ, ಆದ್ದರಿಂದ ಹೊಟ್ಟೆ ಹಶ್ವಾಗಿತ್ತು ಅಂತ ಅಂದ್ಬಿಟ್ಟು ತಿಂಡಿ ಮಾಡ್ಕೊಂಡು ತಿಂದು ಅದಾದಮೇಲೆ ಸೊಪ್ಪೆಲ್ಲ ಬಿಡಿಸ್ಕೊಂಡು ಕೂತ್ಕೊಂಡೆ. ಸೊಪ್ಪು ತುಂಬಾ ತಂದಿದ್ನಲ್ವ, ಮತ್ತು ಹಾಗೆ ಇಟ್ಟರೆ ಬಿಡ್ಸೋಕ್ಕಾಗಲ್ಲ, ಅದೊಂಥರ ಬಾಡಿದರೆ ಬಿಡ್ಸೋಕ್ಕೆ ಆಗಲ್ಲ. ಆದ್ದರಿಂದ ಇವಾಗ ಸೊಪ್ಪೆಲ್ಲ ಬಿಡಿಸ್ಕೊಂಡು ಫ್ರಿಜ್ಜಿಗೆ ಎತ್ತಿಟ್ಬಿಡೋಣ ಅಂತ ಅಂದ್ಬಿಟ್ಟು ಇವಾಗ ಸೊಪ್ಪೆಲ್ಲ ಬಿಡಿಸ್ಕೊತಾ ಇದ್ದೀನಿ. ನಾನು ನನ್ನ ಮಗ ಬರೋಕ್ಕಿಂತ ಮುಂಚೆನೇ ಈ ಕೆಲಸಗಳೆಲ್ಲ ಸಣ್ಣ ಪುಟ್ಟ ಕೆಲಸಗಳು ಮುಗಿಸ್ಕೊತೀನಿ. ಇನ್ನು ಪಾತ್ರೆ ನೆಲ ಕಸ ಆ ಥರದ್ದು ಆಮೇಲೆ ಅವ್ನು ಬಂದು ಕರ್ಕೊಂಬಂದಮೇಲೆ ಮಾಡ್ಕೊತೀನಿ. ಈ ಥರ ಚಿಕ್ಕ ಪುಟ್ಟ ಕೆಲಸ ಒಂದು ಅವನಿಗೆ ಬೆಳಗ್ಗೆ ಏಳುವರೆಗೆ ಸ್ಕೂಲಿಗೆ ಬಿಟ್ಟರೆ ಮತ್ತು ನಾನು ಬರೋದೇ ಒಂಬತ್ತು ಗಂಟೆ ಒಂಬತ್ತುವರೆ ಆಗುತ್ತಲ್ವ, ಲೇಟ್ ಆಗುತ್ತೆ ಅಂದ್ಬಿಟ್ಟು ಇಂಥ ಚಿಕ್ಕ ಪುಟ್ಟ ಕೆಲಸ ಎಲ್ಲ ಮುಗಿಸ್ಕೊತೀನಿ. ಅದಾದಮೇಲೆ ನಮ್ಮೂರ ಕಡೆ ಮಾಡೋವಂಥ ಹಾಲು ಸಾರು, ಹಾಲಿನ ಹಾಲು ಹಾಕಿ ಸಾರು ಮಾಡೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೀವೆಲ್ಲ ಯಾರೆಲ್ಲ ಮಾಡ್ತೀರಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಇದನ್ನು. ಇವಾಗ ನಾನು ಸೊಪ್ಪು ತಂದಿದ್ನಲ್ಲ, ಅದನ್ನು ನಾನಿವಾಗ ಎಲ್ಲ ಕಟ್ ಮಾಡಿಬಿಟ್ಟು ಅದನ್ನು ಉಪ್ಪು ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಈ ಕಡೆ ಒಂದು ಚಿಕ್ಕ ಪಾತ್ರೆಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಈರುಳ್ಳಿ, ಹಾಗೆ ಹಸಿಮೆಣ್ಸಿಕಾಯಿ ಹಾಕ್ಕೊಂಡು ನೀರು ಹಾಕ್ಬಿಟ್ಟು ಅದನ್ನು ಬೇಯಿಸ್ಕೊಬೇಕು. ಇದಕ್ಕೆ ನಾವು ಎಣ್ಣೆನೂ ಬಳಸಲ್ಲ, ಎಣ್ಣೆ ಬಳಸೋದೇ ಇಲ್ಲ ಇದಕ್ಕೆ. ಆರೋಗ್ಯಕರವಾಗಿರುತ್ತೆ. ನಮ್ಮ ಅಜ್ಜಿಯವ್ರ ಕಾಲದ ಅಡುಗೆ ಅಂತ ಹೇಳಿದರೆ ತಪ್ಪಾಗಲ್ಲ. ನಮ್ಮ ಕಡೆ ಇದನ್ನ ತುಂಬಾ ಮಾಡ್ತಾರೆ. ಇವಾಗ ನಾನು ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣ್ಸಿಕಾಯಿ ಈ ಮೂರೇ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ನೀರು ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ. ಅದೊಂಚೂರು ಬೆಂದಾದಮೇಲೆ ಈರುಳ್ಳಿ ಎಲ್ಲ ಬೆಂದಿದೆ ಅಂತ ಅನ್ನಿಸ್ದಾಗ ನಾವು ಹಸಿ ಹಾಲಾದರೂ ಹಾಕ್ಕೊಬೋದು, ಇಲ್ಲಾಂದರೆ ನಾವು ಕಾಯಿಸಿರೋ ಹಾಲಾದರೂ ಹಾಕ್ಕೊಬೋದು. ನಾನಿಲ್ಲಿ ಹಸಿ ಹಾಲೇ ಹಾಕ್ಕೊತಾ ಇದ್ದೀನಿ. ಹಾಲನ್ನ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಹಾಲು ಚೆನ್ನಾಗೇ ಕುದ್ದು ಒಂದು ಸ್ವಲ್ಪ ಗಟ್ಟಿ ಆಗ್ತಾಯಿದೆ ಅಂತ ಅಂದಾಗ ಮಾತ್ರ ಗಟ್ಟಿ ಆಗಬೇಕು. ಆದರೆ ಉಪ್ಪು ಮಾತ್ರ ಹಾಕಬೇಡಿ, ಉಪ್ಪು ಹಾಕಿದರೆ ಹಾಲು ಒಡೆದೋಗ್ಬಿಡುತ್ತೆ. ಅದರಿಂದ ನಾನು ಇವಾಗ ಇಲ್ಲಿ ಉಪ್ಪು ಎಲ್ಲೂ ಸೇರಿಸಿಲ್ಲ. ಹಾಲು ಚೆನ್ನಾಗೇ ಕುದಿ ಬಂದ ಮೇಲೆ ಸೊಪ್ಪು ನಾವು ಬೇಯಿಸಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ನೀರೆಲ್ಲ ತೆಗೆದ್ಬಿಟ್ಟು ಒಂದು ಸ್ವಲ್ಪ ಹಿಂಡಿ ಚೆನ್ನಾಗೇ ನೀರಿಲ್ಲದೆ ಇರೋ ಥರ ಹಿಂಡಬೇಕು. ಯಾಕಂದರೆ ಈ ಹಾಲಿಗೆ ನೀರು ಸೇರಿದರೆ ಮತ್ತೆ ನೀರು ನೀರಾಗುತ್ತೆ ಸಾಂಬಾರು. ಆದ್ದರಿಂದ ಇವಾಗ ಸೊಪ್ಪೆಲ್ಲ ಹಿಂಡ್ಕೊಂಡು ನಾನು ಅದಕ್ಕೆ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಸೊಪ್ಪಲ್ಲಿ ಒಂದು ಎರಡು ನಿಮಿಷ ಕುದ್ ಕುದಿಸ್ಕೊಬೇಕು ಸೊಪ್ಪನ್ನ ಹಾಲಲ್ಲಿ. ಇದಕ್ಕೆ ಇನ್ನು ಜ ನಾವು ಗೋಬಿ ಮಂಚೂರಿ ಅದಕ್ಕೆಲ್ಲ ಕಾರ್ನ್ಫ್ಲೋರ್ ಹಾಕ್ತೀವಲ್ಲ, ಅದೇ ಥರ ಇದಕ್ಕೆ ಜೋಳದ ಹಿಟ್ಟನ್ನ ಮಿಕ್ಸ್ ಮಾಡಿ ಸ್ವಲ್ಪ ಒಂದು ಸ್ಪೂನಷ್ಟು ಹಾಲಲ್ಲಿ ಕಲಿಸ್ಕೊಂಡು ಹಾಕ್ಕೊತಾರೆ. ನನ್ನ ಹತ್ರ ಜೋಳದ ಹಿಟ್ಟಿರಲಿಲ್ಲ, ಅದರಿಂದ ಹಾಕಲಿಲ್ಲ. ನಾನು ಹೀಗೆ ಪ್ಲೈನಾಗೆ ಮಾಡಿದೆ. ತುಂಬಾ ಚೆನ್ನಾಗಿತ್ತು. ನಾನಂತೂ ಇದನ್ನ ಊಟ ಮಾಡಿ ತುಂಬ ವರ್ಷಗಳೇ ಆಯಿತು ಅಂತಲೇ ಹೇಳ್ಬೋದು. ನಮ್ಮ ಮನೆಯವ್ರಿಗೆ ಈ ಸಾಂಬಾರು ಅಭ್ಯಾಸ ಇಲ್ಲ. ನಮ್ಮ ಮನೆಯವ್ರ ಊರ ಕಡೆ ಇದನ್ನೇ ಕಡಲೆ ಬೀಜ ಮಿಕ್ಸಿಗೆ ಹಾಕ್ಕೊಂಡು ಕಡಲೆ ಬೀಜ ಹಾಕ್ಕೊಂಡು ಮಾಡ್ತಾರೆ. ಅದನ್ನು ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ವೈಸು. ಆದ್ದರಿಂದ ಇದೇ ಥರ ನಾವು ಸೊಪ್ಪಲ್ಲಿ ಮಾಡ್ತೀವಿ, ಹೀರೆಕಾಯಲ್ಲಿ ಮಾಡ್ತೀವಿ, ಇದರಲ್ಲಿ ವೆರೈಟಿ ಆಫ್ ಸಾಂಬಾರು ಮಾಡ್ತೀವಿ ಹಾಲಿನ ಸಾರಲ್ಲಿ. ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಒಂದು ಸ್ವಲ್ಪ ಖಾರ ಜಾಸ್ತಿ ಹಾಕಿ ಮಾಡ್ಕೊಂಡ್ವಿ. ಈ ಮಳೆಗೆ ತುಂಬಾ ಚೆನ್ನಾಗಿತ್ತು. ಮಧ್ಯಾಹ್ನ ಒನ್ ಟೈಮಿಗೆ ಮಾಡಿದೆ ಅಷ್ಟೇ. ಆದ್ದರಿಂದ ಅದಾದಮೇಲೆ ನಾನು ಊಟ ಎಲ್ಲ ಮುಗಿಸಾದ್ಮೇಲೆ ಎಣ್ಣೆ ಬಾಟ್ಲೆಲ್ಲ ತೊಳೆದಿಟ್ಟಿದ್ದೆ. ಒಂದಿನ ಮುಂಚೆನೇ ತೊಳೆದಿಡ್ತೀನಿ. ನೈಟೇ ತೊಳೆದಿಟ್ಟರೆ ಬೆಳಗ್ಗೆ ಅಷ್ಟೊತ್ತಿಗೆ ಅವು ನೀಟಾಗಿ ಆರ್ಕೊಂಡಿರುತ್ತಲ್ಲ, ಅದರಿಂದ ಸ್ವಲ್ಪ ಎಣ್ಣೆ ಇದಾಯಿತು. ಯಾಕಂದರೆ can full ಇತ್ತಲ್ವ, ಹಾಕ್ಬೇಕಾದ್ರೆ ಒಂದು ಸ್ವಲ್ಪ ಚೆಲ್ಬಿಟ್ಟೆ ಅಂತಲೇ ಹೇಳ್ಬೋದು. ಒಂದು ಸ್ವಲ್ಪ ಚೆಲ್ತು. ಅದಾದಮೇಲೆ ನಾನು ಇವಾಗ ಇದ್ರ ಜೊತೆಗೆ ಎಣ್ಣೆ ಹಾಕೋದ್ರ ಜೊತೆಗೆ ನಿಮಗೆ ಒಂದು ಟಿಪ್ಸ್ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾವು ಎಣ್ಣೆ ಚೆಲ್ಲಿದಾಗ ಬಟ್ಟೆಯಲ್ಲಿ ಅಥವಾ ನೀರು ಹಾಕಿ ಇಲ್ಲ ಸೋಪ್ ಹಾಕಿ ಎಲ್ಲ ಒರೆಸಿ ಅದನ್ನು ರಿಸ್ಕ್ ಮಾಡ್ಕೊಳ್ಳೋದಕ್ಕಿಂತ ನಾನೇನು ಮಾಡ್ತೀನಿ ಅಂತ ಅಂದರೆ, ಫಸ್ಟು ನಾನು ಇದನ್ನು ಎಣ್ಣೆ ಬಾಟ್ಲು ಎಲ್ಲ ನೀಟಾಗಿ ಎಣ್ಣೆ ಹಾಕ್ಕೊಂಡ್ನಲ್ವ, ಸ್ವಲ್ಪ ಚೆಲ್ಲಿರೋದನ್ನು ಒಂದು ಪ್ಲೇಟ್ ಇಟ್ಕೊಂಡು ಹಾಕ್ಕೊಂಡೆ. ನಾನೇನು ಮಾಡ್ತೀನಿ ಅಂದರೆ, ಈ ಥರ ಎಣ್ಣೆ ಚೆಲ್ಲಿದಾಗ ಬಟ್ಟೆ ಆಗಲಿ ಅಥವಾ ಸೋಪಿನ ಪುಡಿ ಆಗಲಿ ಸೋಪಾಗಲಿ ಯೂಸ್ ಮಾಡಲ್ಲ. ಜಸ್ಟು ಒಂದು ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಬಿಟ್ಟು ಗೋಧಿ ಹಿಟ್ಟನ್ನ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನ ಒಂದು ಸ್ವಲ್ಪ ಕೈಯಲ್ಲಿ ಈ ಥರ ಮಾಡಿದರೆ ತುಂಬಾ ಚೆನ್ನಾಗಿ ಒಂಚೂರು ಎಣ್ಣೆ ಜಿಡ್ಡಿರಲ್ಲ, ಅಷ್ಟು ನೀಟಾಗಿ ಹೋಗಿರುತ್ತೆ. ಮತ್ತು ಅಲ್ಲಿ ಜಿಡ್ಡು ಜಿಡ್ಡು ಅನಿಸಲ್ಲ, ಮತ್ತು ಅದನ್ನ ಒರೆಸ್ಕೊಬೇಕು ಅಂತಲೂ ಅನಿಸಲ್ಲ, ನೀಟಾಗಿ ಎಣ್ಣೆ ಎಲ್ಲ ಬರುತ್ತೆ. ಈ ಸೋಪಲ್ಲಿ ಅದೆಲ್ಲ ಒರೆಸಿದ್ರೆ ಕೈ ಜಿಡ್ಡು ಬ್ರ ಗುಂಜು.
ಬಟ್ಟೆ ಎಲ್ಲ ಜಿಡ್ಡು ಜಿಡ್ಡು ಅನಿಸ್ತಾ ಇರುತ್ತೆ, ಮತ್ತು ಅದನ್ನ ಬಟ್ಟೆ ಎಲ್ಲ ತೊಳಿಬೇಕು. ಇವಾಗ ಮಳೆಗಾಲ ಆಗಿರೋದ್ರಿಂದ ನಮಗೆ ಕಿಚನಲ್ಲಿ ಆದಷ್ಟು ನಮಗೆ ನಾವು ನೀರಲ್ಲಿರೋದು ತಪ್ಪಿಸ್ಕೊಬೇಕು. ಇವಾಗ ನೋಡ್ತಾ ಇರ್ಬೋದು, ನಾನು ಗೋಧಿ ಹಿಟ್ಟಲ್ಲಿ ಮಾತ್ರ ಹಿಂಗೆ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಜಿಡ್ಡೆಲ್ಲ ಹೋಗುತ್ತೆ. ಆದ್ದರಿಂದ ನಾನು ಯಾವಾಗಲೂ ಎಣ್ಣೆ ಎಲ್ಲಾದರೂ ಹಿಚ್ಚಲ್ಲಿದ್ದರೆ ಈ ಥರನೇ ಮಾಡೋದು. ಸೋಪಲ್ಲಿ ಒರೆಸಿದ್ರು ನೆಲ ಒರೆಸಿದ್ರು ನನಗೆ ಅದು ಅಷ್ಟಾಗಿ ನನಗೆ ಜಡ್ ಜಿಡ್ಡೋಗಿದೆ ಅಂತ ಅನಿಸಲ್ಲ. ಆದ್ದರಿಂದ ಇದೊಂದು ಟಿಪ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡಿಕೊಂಡೆ. ಅದಾದಮೇಲೆ ಸ್ವಲ್ಪ ಎಣ್ಣೆ ಬಾಟ್ಲೆಲ್ಲ ಮೇಲ್ಗಡೆ ಎಣ್ಣೆ ಚೆಲ್ಲಿತ್ತಲ್ವ, ಆದ್ದರಿಂದ ಒಂದು ಟಿಶ್ಯೂ ತಗೊಂಡು ನೀಟಾಗೆಲ್ಲ ಒರೆಸ್ಕೊಂಡು ಇಟ್ಕೊಂಡೆ. ಎಣ್ಣೆ ಬಾಟ್ಲಂತೂ ಎಷ್ಟೊಂದು ದಿನ ಆಯಿತು ಹಾಕೋಣ ಹಾಕೋಣ ಅಂತ ಅಂದ್ಬಿಟ್ಟು ಮರ್ತೇ ಹೋಗ್ತಾ ಇದ್ದೆ ತೊಳೆದಿಟ್ಬಿಟ್ಟು. ಆದ್ದರಿಂದ ಇವತ್ತು ಫೈನಲಿ ಹಾಕ್ಕೊಂಡೆ. ಅದೆಲ್ಲ ಆದಮೇಲೆ ನೆಕ್ಸ್ಟ್ ಡೇ ನಾನು ಶಾವಿಗೆ ಉಪ್ಪಿಟ್ಟು ಮಾಡ್ಕೊಂಡೆ. ಮಕ್ಕಳಿಗೆ ಉಪ್ಪಿಟ್ಟು ನಾನು ಸ್ವಲ್ಪ ಕಡಿಮೆನೇ ಮಾಡೋದು, ಯಾಕಂದರೆ ಮನೇಲಿದ್ದರೆ ಮಾತ್ರ ಮಾಡ್ತೀನಿ. ಅದು ನನ್ನ ಮಕ್ಕಳಿಗೆ ಅಷ್ಟಾಗಿ ಇಷ್ಟ ಆಗಲ್ಲ ಏನೋ ಅಂತ ಅಂದ್ಬಿಟ್ಟು ಮಾಡ್ತಾ ಇರಲಿಲ್ಲ. ಆದ್ದರಿಂದ ಇವಾಗ ಮಾಡಿದೆ. ಒನ್ ಟೈಮ್ಗಲ್ವಾ, ನನ್ನ ನಮ್ಮ ಮನೆಯವರು ಇವತ್ತು ಬಾಕ್ಸ್ ಏನು ತೊಗೊಂಡೋಗೋದಿರಲಿಲ್ಲ, ಮನೇಲೇ ಇದ್ರಲ್ವ, ಅದರಿಂದ ಶಾವಿಗೆ ಉಪ್ಪಿಟ್ಟೆ ಮಾಡಿಕೊಂಡೆ. ಈ ಈ ರೆಸಿಪಿ ನಿಮ್ಗೇನಾದರೂ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಶಾವಿಗೆ ಉಪ್ಪಿಟ್ಟು ಉದುರುದ್ರಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದ್ರ ಈ ಶಾವಿಗೆ ಉಪ್ಪಿಟ್ಟು ಜೊತೆಗೆ ಚಟ್ನಿ ಇದ್ದಿದ್ದರೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿರೋದು. ಆದರೆ ನಾನು ಚಟ್ನಿ ಏನು ಮಾಡೋಕ್ಕೆ ಹೋಗಲಿಲ್ಲ, ಟೈಮು ಲೇಟ್ ಆಗಿಬಿಟ್ಟಿತ್ತು ಅಂತ ಅಂದ್ಬಿಟ್ಟು. ಹಾಗಾಗಿ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Bye bye.